Hi friends, welcome back to Mane Magalu YouTube channel. ನಾನಿವತ್ತು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ಲ, ಬಾ ಹಬ್ಬ ಮಾಡಬೇಕಲ್ಲ ಅಂತ ಹೇಳಿದ್ರು ನಮ್ಮಮ್ಮ, ಅದಕ್ಕೆ ಹೊರಟಿದ್ದೀನಿ. ನೋಡಿ, ಇವಾಗ ಬೆಳಗ್ಗೆ ಆರು ಗಂಟೆಗೆ ನಾನು ಬಳ್ಳಾರಿ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ನೋಡಿ ಹೆಂಗಿದೆ ವೆದರು. ನಮ್ಮೂರು ನಮಗೆ ನೋಡೋಕ್ಕೆ ಚಂದ, ಅವ್ರ ಊರು ಅವ್ರಿಗೆ ನೋಡೋಕ್ಕೆ ಚಂದ ಅಲ್ವಾ? ಹಾಗೆ ಇವರೆಲ್ಲ ನನಗೆ ಬಸ್ಸಲ್ಲಿ ಪರಿಚಯ ಆದವರು. ಮೆಜೆಸ್ಟಿಕ್ಕಿಂದ ಬಳ್ಳಾರಿವರೆಗೆ ಜೊತೆಗೆ ಬಂದ್ವಿ ಅಲ್ವಾ, ಹಾಗೆ ಇರಲಿ ಅಂತ ಒಂದು ವೀಡಿಯೋ ಮಾಡ್ಕೊಂಡೆ. ಅಲ್ಲಿಂದ ಜೊತೆಗೆ ಬಂದಿದ್ವಲ್ಲ, ಅವ್ರಿಗೆಲ್ಲ ಬಾಯ್ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಆಚೆ ಕಡೆ ನಮ್ಮ ಅಣ್ಣ ಇದ್ದಾರೆ, ಅವ್ರ ಜೊತೆಗೆ ನಾನು ಇವಾಗ ಮನೆಗೆ ಹೋಗಬೇಕು. ನಮ್ಮ ಅಣ್ಣನ ಜೊತೆ ಮನೆಗೆ ಹೋದ್ಮೇಲೆ ನಮ್ಮ ಅಣ್ಣನ ಮಗಳು ಪ್ರತೀಕ್ಷೆ ಇದ್ದಲ್ಲ, ನನ್ನ ಹತ್ರ ಬರೋಕ್ಕೆ ರೆಡಿನೇ ಇರಲಿಲ್ಲ. ಯಾರಪ್ಪ ಇದು ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ.
ಪ್ರತೀಕ್ಷಾ, ಯಾರು ನಾನು? ಹೆಂಗ್ ನೋಡ್ತತ್ ನೋಡಿ ಇದು. ಯಾರು ಇದು ಬಂದವ್ರೆ? ಯಾರು? ನಾನ್ಯಾರು? ಪ್ರತೀಕ್ಷಾ,
ಏನು?
ಯಾರು ನಾನು? ಆಮೇಲೆ ನೋಡೋದು ನೋಡಮ್ಮೆ ಅದು. ಅಮ್ಮ ಇಲ್ಲಿ ಬಾಮೆ, ನೋಡ್ ಬಾಮೆ. ಅಲ್ಲಿ ಕಣ್ಣು ಕೂಡ ಬಡಿವಲ್ದು, ಕಣ್ಣು ಕೂಡ ಬಡಿವಲ್ದು ಅದು ಹುಡುಗಿ.
ಅಲ್ಲ, ಇದು ಫೋನ್ ಒಳಗೆ ಹೆಂಗ್ ಬಂತಿದ್ರಿ ಅಂತದ ಡೈಲಿ ಫೋನ್ ಮಾತಾಡ್ತಿ. ಅಲ್ಲ, ಫೋನ್ ಮಾತಾಡ್ತಿದ್ದಿ, ಹೆಂಗ್ ಬಂತಿದ್ರು ಡೈರೆಕ್ಟ್ ಡೈರೆಕ್ಟ್ ಇವತ್ತು ಅಲ್ಲಮ್ಮ.
ಕಡೆಗೆ ರೌಂಡ್ ಹಾಕಂದ್ರೆ ಬೇಷ್ ಆಗ್ತೀಯಲ್ಲ. ಮಕ್ಕ ನೋಡಿ ಹೆಂಗ್ ನೋಡ್ತಾಳ. ಗುಂಡಮ್ಮ ಬಾಮ, ಪ್ರತೀಕ್ಷಾ ಬಾಮ, ಬಾಮ. ಏನ? ಏಯ್ ಪ್ರತೀಕ್ಷಾ, ತೆಗಿಯಮ್ಮ ಕೈ ಬಾಯಾಗಿಂದು.
ಅವತ್ತು ಫಸ್ಟ್ ಡೇ ನೋಡ್ಬೇಕಿತ್ತು, ಏನ್ ಫೀಲ್ ಮಾಡಿದ್ಲಂತೆ ಅವತ್ತು ಮಸ್ತ್.
ಮನ್ಸು ಮನ್ಸು ಅಣ್ಣ, ಮನ್ಸು ಅದ್ರ ಮೇಲೆ ನೋಡಲ್ಲಿ ಬೇಕು ಬೇಕಂತ.
ಅವತ್ತಿಗ ಹಿಂಗಂತೀಗ ಹಿಂಗ.
ಅಲ್ಲ, ಲೋಡ್ ಬಾಯಾಗ ಬಳ್ಳಿ ಹಿಂಗ್ ಹಿಂಗ್ ಬೇಕು ಬೇಕಂತ ಇಟ್ಕಂತತ್ ನೋಡಿ ಇವಾಗ. ಅಯ್ಯಬ್ಬ, ಓನ ಗುಂಡಿ ಆ, ಬಂಗಾರಿ ಪಚ್ಚಮ್ಮ.
ಮನ್ಸ.
ಮಕ್ಕಳ ಎಲ್ಲ ಅನ್ಸಿದೆ.
ಅದು ಕಳಿಸ್ಲಿಕ್ಕೆ ಆಯ್ತು ಅದಕ್ಕೆ.
ಅಲ್ಲ, ಏನ್ ಎಲ್ಲಾರು ನನ್ನೇ ನೋಡ್ತಾರ ಅನ್ಕೊಂಬಿಟ್ಟಾಳ ಪ್ರತೀಕ್ಷಾ.
ಸಣ್ಣ ಕೂಸುಗ ಎದ್ದರ ಕಾಯಲ್ಲ ಸಣ್ಣ ಕೂಸೆ. ಏ ಚಡ್ಡಿ ಹಾಕ್ದಿಪ್ಪ ಒಂದು ತಂದ ಅದಕ್ಕ.
ಆಯ್ತು ದೀಪಾ.
ಹಾಯ್.
ಕಡಿ ಕಡಿ.
ನಮ್ಮ ಅಕ್ಕನ ಮಗ ಅದನ್ನು ರೀಲ್ಸಲ್ಲಿ ನೋಡಿದ್ದಂತೆ, ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ನಾನು ವೀಡಿಯೋ ಮಾಡ್ಕೊಂಡೆ. ಇರಲಿ, ಹೆಂಗೆ ಕಾಣಿಸುತ್ತೆ ಆಮೇಲೆ ನೋಡೋಣ ಅಂತೇಳಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಖುಷಿ ಆಯಿತು. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋವರೆಗೂ ಟೇಕ್ ಕೇರ್.